ನಮಸ್ಕಾರ. ನಾವಿವತ್ತಿನ ದಿನ ಏನಪ್ಪ ಅಂದರೆ ಹುಮನಾಬಾದ್ನ ಒಂದು ಏನಪ್ಪ ಅಂದರೆ ಒಂದು ದುಮ್ಮುಲ್ಸೂರ್ಗೆ ಹೋಗುವಂಥ ಮಧ್ಯ ಮಾರ್ಗದಲ್ಲಿ ಮಾಣಿಕ್ ನಗರದಲ್ಲಿದ್ದೀವಿ. ವಿಶೇಷವಾಗಿ ಹೇಳಬೇಕಂದ್ರೆ ಒಂದು ಕಬ್ಬನ್ನು ನಿಜಕ್ಕೂ ಕೂಡ ನೋಡಿದರೆ ಒಂದು ಕೈಲಿ ಹೇಳಲ್ಲ, ಎರಡು ಕೈ ಬೇಕಾಗುತ್ತೆ, ಅಷ್ಟು ರೀತಿಯಾದಂಥ ದಪ್ಪವಾದಂಥ ಒಂದು ಮಾದರಿ ರೂಪದಲ್ಲಿ ಕಬ್ಬನ್ನು ಬೆಳೆಸಿದ್ದಾರೆ, ನೋಡ್ಬೋದು ನೀವು. ಮತ್ತಿದರ ಉದ್ದ ಬಂದ್ಬಿಟ್ಟು ನೋಡಿದರೆ ಸುಮಾರು ಏನಪ್ಪ ಅಂದರೆ ಒಂದು ಹದಿನೇಳು ಅಡಿ ಹದಿನೇಳು ಅಡಿ ನಮ್ಮ ಕ್ಯಾಮ್ರಾಮನ್ ತೋರಿಸ್ತಾ ಇದ್ರೆ ಹದಿನೇಳು ಅಡಿ ಉದ್ದವಾದಂಥ ಒಂದು ಕಬ್ಬನ್ನು ಬೆ ಇವತ್ತಿನ ದಿನ ಸುಧಾಕರ್ ರಾವ್ ಕುಲಕರ್ಣಿ ಅವರ ಏನಪ್ಪ ಅಂದರೆ ಒಂದು ಹೊಲದಲ್ಲಿ ಬೆಳೆದಿರುವಂತಹ ಕಬ್ಬನ್ನು, ಒಂದು ಮಾದರಿ ಕಬ್ಬನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ನಿಜಕ್ಕೂ ಕೂಡ ಒಬ್ಬ ಮಾಡೆಲ್ ಆಗಿರುವಂಥ ರೈತನೇ ಅಂತ ಹೇಳ್ಬೋದು. ಸುಮಾರು ಇದನ್ನು ಎಷ್ಟಂದರೆ ಸುಮಾರು ಕೆ ಜಿಗಳಲ್ಲಿ ಅಂತಂದರೆ ಇದನ್ನು ಕೆ ಜಿಗಳಲ್ಲಿ ನೋಡಿದರೆ ನಾವು ಎಷ್ಟಂದರೆ ಏಳರಿಂದ ಎಂಟು ಕೆ ಜಿ ಒಂದೇ ಕಬ್ಬನ್ನು, ಇದು ಒಂದೇನು ತೋರಿಸ್ತಾ ಇದ್ದೀವಲ್ವ, ಈ ಒಂದು ಕಬ್ಬು ಎಂಟು ಕೆ ಜಿ ನೋಡಿ ಎಷ್ಟು ದಪ್ಪವಿದೆ. ಇದು ಒಂದು ಕಬ್ಬು ಎಂಟರಿಂದ ಎಂಟು ಕೆ ಜಿವರೆಗೆ ಬರುತ್ತೆ ಅಂತ. ಹಾಗಾದರೆ ಬನ್ನಿ ಸ್ವತಃ ಇದನ್ನು ಯಾವ ರೀತಿಯಾಗಿ ಬೆಳೆಸ್ತಾರೆ, ಏನೇನು ಮಾಡ್ತಾರೆ ಅನ್ನೋದನ್ನು ಅಲ್ಲಿರುವಂಥವ್ರನ್ನ ಕೇಳೋಣ.
Sangam Electronics and Home Appliances, all types of home appliances are available at Sri Veerabhadra Complex, opposite D C C Bank, Main Road, Humnabad.
Venkatesh Rao Kulkarni का करना है। उन्होंने हमारे को गाइडेंस करते हैं कैसा पिकाना, उसको पानी कैसा छोड़ना। पूरा खेत में ड्रिप है, ड्रिप की वजह से पूरा खाद जाता है उसको। और गन्ना दस हज़ार एट पाँच है और ये पूरा बीस फीट गन्ना ऊंचा गया है और एकदम भारी है।
कितना फीट का है?
एकड़ को अस्सी टन होता है गन्ना ये। बहुत
और एक बोलने में एक आ रहा है, एक गन्ना को ऐसा बांधते ना, दो दो तीन तीन को जोड़ के, ये गन्ना को कैसे करते हैं?
नहीं बांधे सो गन्ना है ये। इसका जो ये है बहुत मजबूत है और उसकी वजह से वो गिरता नहीं, कुछ भी नहीं। एकदम फर्स्ट क्लास वैरायटी है ये, एकदम ज़बरदस्त वैरायटी है।
एक एकड़ में कितना
एक एकड़ में अस्सी टन आता है।
अस्सी टन आता है? ओके। और एक गन्ने के बारे में कुछ और कितना ये
इसका नंबर बोलो। ये दस हज़ार पाँच है।
दस हजार पाँच है गन्ने का।
हाँ, एक टुकड़ी का वजन आठ किलो है।
एक टुकड़ी
हाँ, और एक गन्ने का पूरा तीन टुकड़ी होता है।
तीन टुकड़ी,
हाँ, ये एक टुकड़ी है, इसका तीन टुकड़ी होता है एक गन्ने का।
एक गन्ने का तीन टुकड़ी होता
हाँ, बीस फीट। जब खाने को गए तो पूरा इसका ऊपर का जो कवच है पूरा किनारे को निकलता है। खाने में एकदम अच्छा है, मीठा है, बहुत अच्छा वैरायटी है।
है. ಈ ರೀತಿಯಾದಂಥ ಕಬ್ಬು ಬೆಳೆಯನ್ನ ಏನಪ್ಪ ಅಂದರೆ ನಮ್ಮ ಜೊತೆ ಇರುವಂಥ ಕುಲಕರ್ಣಿ ಅವರು, ವೆಂಕಟೇಶ್ ಕುಲಕರ್ಣಿ ಅವರು ಏನಪ್ಪ ಅಂದರೆ ಒಂದು ಅವರ ಮಾರ್ಗದರ್ಶನದಲ್ಲಿ ಈ ರೀತಿಯಾದಂಥ ಕಬ್ಬನ್ನು ಬೆಳೆಯಲಾಗಿದೆ. ರೈತರಿಗೆಲ್ಲರಿಗೆ ಒಂದು ಸಲಹೆ ಏನಪ್ಪ ಅಂದರೆ ಇದು ನಂಬರ್ ದಸ್ ದಸ್ ಹಜಾರ್ ಪಾಂಚ್ ಅನ್ನುವಂಥ ನಂಬರ್ ಕಬ್ಬಿದೆ.
दस हज़ार पाँच।
ಇದನ್ನು ಹಾಕಿ, ಯಾಕಂದರೆ ರೈತರಿಗೆ ಒಂದು ಅನುಕೂಲವಾಗುತ್ತೆ, ರೈತರಿಗೆ ಉತ್ತಮವಾದಂಥ ಒಂದು ಕಬ್ಬನ್ನು ಬೆಳೆಯುತ್ತೆ. ಸುದ್ದಿನಿಷ್ಟು, ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Jk News Kannada. ಇದು ಭ್ರಷ್ಟರ ಪಾಲಿಗೆ ಸಿಂಹ ಸ್ವಪ್ನ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ eight four nine four nine five one double zero nine ಅಥವಾ zero eight four eight three four five nine three two seven.